ನಮಸ್ಕಾರ ರೀ ಅಣ್ಣರ, ಇದು ಗಜೇಂದ್ರಗಡದ ಪ್ರವೇಶ ದ್ವಾರ ನೋಡ್ರಿ. ಇದು ಗಜೇಂದ್ರಗಡ, ಇದು ಕಾಲ್ ಕಾಲೇಶ್ವರ ಸರ್ಕಲ್ ಮುಂದೆ ಬರ್ತೈತಿ ನೋಡ್ರಿ. ಕುಷ್ಟಗಿ ಮತ್ತು ಗಜೇಂದ್ರಗಡ ರೋಡ್. ಇದು ನೋಡ್ರಿ, ಹಿಂದಿನ ಕಾಲದೊಳಗ ನಮ್ಮ ಸೈನಿಕರು ಈ ಕೋಟೆ ಕಾಯ್ಬೇಕಾರ ಅವ್ರಿಗೆ ನೆರವಾಗಲಿ ಅಂತೇಳಿ ವೀಕ್ಷಣೆ, ವೈರಿಗಳು ಅಟ್ಯಾಕ್ ಮಾಡೋದನ್ನ ವೀಕ್ಷಣೆ ಮಾಡಲಿ ಅಂತೇಳಿ ಕೋಟೆ ಕೊತ್ತಲ ಮುಂದ ಅವರಿಗೆ ಕಾಯೋ ಜಾಗವನ್ನ ನಿರ್ಮಾಣ ಮಾಡಿರ್ತಾರ. ಆ ಜಾಗ ಇಲ್ಲೈತ್ ನೋಡ್ರಿ, ಇಲ್ಲಿ ಕಾಣತಲ್ರಿ, ಇದ ನೋಡ್ರಿ ಆ ಜಾಗ. ಈ ವಿಡಿಯೋ ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.